ಪಾಂಡವಪುರ ತಾಲೂಕಿನ ಕನಗನಮರಡಿ, ಕಾವೇರಿಪುರ ಹಾಗೂ ಅರಳಕುಪ್ಪೆ ಗ್ರಾಮಗಳ ಪರಿಶಿಷ್ಟ ಜಾತಿ ಕಾಲೋನಿಯಲ್ಲಿ ಕೆಆರ್ಐಡಿಎಲ್ ವತಿಯಿಂದ ಸಮಾಜ ಕಲ್ಯಾಣ ಇಲಾಖೆಯ ಅನುದಾನ 105 ಲಕ್ಷ ರು ವೆಚ್ಚದಲ್ಲಿ ಸಿಸಿ ರಸ್ತೆ ಮತ್ತು ಚರಂಡಿ ನಿರ್ಮಾಣ ಕಾಮಗಾರಿಗೆ ಮೇಲುಕೋಟೆ ಶಾಸಕ ದರ್ಶನ್ ಪುಟ್ಟಣ್ಣಯ್ಯ ಭೂಮಿ ಪೂಜೆ ನೆರವೇರಿಸಿದರು. ತಾಲೂಕಿನ ಕನಗನಮರಡಿ ಗ್ರಾಮದಲ್ಲಿ 58.07 ಲಕ್ಷ, ಕಾವೇರಿಪುರ ಗ್ರಾಮದಲ್ಲಿ 28.50 ಲಕ್ಷ ಹಾಗೂ ಅರಳಕುಪ್ಪೆ ಗ್ರಾಮದಲ್ಲಿ 18.21 ಲಕ್ಷ ರು ವೆಚ್ಚದಲ್ಲಿ ಸಿಸಿ ರಸ್ತೆ ಮತ್ತು ಚರಂಡಿ ನಿರ್ಮಾಣ ಕಾಮಗಾರಿಗೆ ಭೂಮಿ ಪೂಜೆ ನೆರವೇರಿಸಿ ಮಾತನಾಡಿದರು. ಈ ವೇಳೆ ಹೊನಗಾನಹಳ್ಳಿ ಗ್ರಾಮ ಪಂಚಾಯಿತಿ ಪಿಡಿಒ ಪಿಸಿ ಕುಮಾರ್, ಗುತ್ತಿಗೆದಾರರಾದ ಕೆಬಿ ರಾಮು, ಬಿಜೆ ಸ್ವಾಮಿ, ಬನ್ನಂಗಾಡಿ ರೇವಣ್ಣ, ಅರುಣೇಶ್, ದಸಂಸ ಮುಖಂಡ ಅರಳಕುಪ್ಪೆ ದೇವರಾಜು, ಕಾವೇರಿಪುರ ಮಾಲಿಂಗ, ಶಿಕ್ಷಕ ಸುರೇಂದ್ರ, ಕೆಆರ್ಐಡಿಎಲ್ ಇಲಾಖೆ ಇಂಜಿನಿಯರ್ ಸೇರಿದಂತೆ ಇತರರಿದ್ದರು.
ರಾಜಣ್ಣ.
ನಮಸ್ಕಾರ. ಇವತ್ತು ಇಲ್ಲಿ SCP ಗ್ರ್ಯಾಂಟಲ್ಲಿ 1.5 ಕೋಟಿ ರೂಪಾಯಿಯಷ್ಟು ವೆಚ್ಚದಲ್ಲಿ ಕಾಮಗಾರಿನ ಚಾಲನೆ ಕೊಡೋಕ್ಕೆ ಬಂದಿದ್ದೀವಿ. ಮೂರು ಗ್ರಾಮಗಳಲ್ಲಿ, ಕಾವೇರಿಪುರ, ಅರಳಕುಪ್ಪೆ ಮತ್ತು ಕನಗನಮರಡಿಯಲ್ಲಿ ಇಲ್ಲಿ ಕಾಲೋನಿಯಲ್ಲಿ ರಸ್ತೆಗಳಿದ್ದು ಅದರ ಅಭಿವೃದ್ಧಿಗೋಸ್ಕರ ಸರ್ಕಾರ ಅನುದಾನ ಬಿಡುಗಡೆ ಮಾಡಿರುವಂಥದ್ದು. ಇವತ್ತು ಇಲ್ಲಿ ಅರಳಕುಪ್ಪೆಯಲ್ಲಿ ಪೂಜೆ ಮಾಡಿದ್ದೀವಿ. ಇನ್ನೆರಡು ಊರುಗಳಲ್ಲೂ, ಕಾವೇರಿಪುರ ಮತ್ತು ಕನಗನಮರಡಿಲೂ ಪೂಜೆ ಮಾಡಿ ಚಾಲನೆ ಕೊಡ್ತೀವಿ.